ನನಗೆ ಏನಾಗ್ತಿದೆ ಅಂತ ಒಂದು ನಿಮಿಷ ಗೊತ್ತಾಗ್ತಾ ಇಲ್ಲ, because ಅಷ್ಟು ಒಂದು ಶಾಕಲ್ಲಿ ಇದ್ದೀನಿ ನಾನು. Because ನಾವು ಇಷ್ಟಪಟ್ಟಿರೋ ಆ್ಯಕ್ಟರ್ಸ್ನ ಅಥವಾ ಒಂದು ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಅಭ್ಯಾಸ ಆಯಿತು. ಇವತ್ತು ನನ್ನ ಸಿನಿಮಾನ ನನ್ನನ್ನು ನಾನು ಸ್ಕ್ರೀನ್ ಮೇಲೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಆಡಿಯನ್ಸ್ ರಿಯಾಕ್ಷನ್ ಅಂತೂ ನನಗೆ ಗೂಸ್ ಬಂಪ್ಸ್ ಬರ್ತಾಯಿತ್ತು. Because okay fine, ಹೀರೋಗೆ ಅಪ್ರಿಷಿಯೇಟ್ ಮಾಡ್ತಾರೆ, ವಿಷಲ್ ಹೊಡಿತಾರೆ, ಕ್ಲಾಪ್ಸ್ ಮಾಡ್ತಾರೆ ಅಂತ. Because ನನ್ನ ಎಂಟ್ರಿಗೂ ಮಾಡ್ತಿದ್ರು. It was very organic. I am very happy. ನಮ್ಮ ಸ್ಟಾರ್ ಕ್ರಿಯೇಷನ್ ಪ್ರೊಡಕ್ಷನ್ಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ, ಗುರು ಸರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ, and my amazing co star Kiran and Radhya, Apoorva, everybody who are in the movie, ಎಲ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. ನನಗೆ ಜಾಸ್ತಿ ಏನು ಹೇಳಬೇಕಂತ ಗೊತ್ತಿಲ್ಲ, ಬಟ್ ಒಳ್ಳೆ ಒಂದು ಸಿನಿಮಾ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರೂ ಇದನ್ನ ಮಿಸ್ ಮಾಡಬೇಡಿ. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲ ಫ್ಯಾಮಿಲಿ, ಎಲ್ಲ ಜಾನರ್ಗೂ ಇಷ್ಟ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಎಲ್ಲರೂ ಥಿಯೇಟರಿಗೆ ಬಂದು ಸಿನಿಮಾ ನೋಡಿ. Thank you.